ಹೇ ಊರಲ್ಲ. ಆಮೇಲೆ ಅವರು ದಾಟ್ತಾರೆ ದಾಟ್ತಾರೆ, ಗೌಡ್ರೆ ಗೌಡ್ರೆ ಕಾಟೇರ ಕೆರೆ ಬಿಡಿ ಕೆರೆ ಬಿಡಿ ದಾಟ್ಬಿಟ್ಟ.
ಹ್ಮ್ ಹ್ಮ್. ಸೊ Pradeep Parakrama, Parakrama ಸರ್ನೇಮ್ ತರ ಕೇಳ್ತಿಲ್ಲ.
ಹಾ, ಆ ಪಾತ್ರ ಕಂಡು ಎಷ್ಟು ಜನ ನನಗೆ ಅಪ್ರಿಷಿಯೇಟ್ ಮಾಡೋರು, ಮತ್ತೆ ಆ ಒಂದು ಖುಷಿಗೆ ಆ ನಾಟಕದ.
ಛಾಯಾಗ್ರಹಣ ಅನ್ನುವಂಥದ್ದು ನಿಮ್ಮ ವೃತ್ತಿಗೆ, ಅಂದ್ರೆ ಹೊಟ್ಟೆಪಾಡಿಗೋಸ್ಕರ ಮಾಡಿದಂತಹ ಕ್ಷೇತ್ರ ಅಂತ ಹೇಳ್ಕೊಂಡು.
ಹೌದು ಹೌದು ಹೌದು, ಛಾಯಾಗ್ರಹಣ ಅನ್ನೋದು ನನ್ನ ಅನಿವಾರ್ಯತೆ. ನೀವು ಧೈರ್ಯವಾಗಿ ಕಾನ್ಫಿಡೆಂಟ್ ಆಗಿ ಮಾಡಿದ್ರೆ ನಿಮ್ಗೆ ಒಳ್ಳೆ ಪಾತ್ರ ಸಿಕ್ಕೋದು.
ಸೊ ಒಬ್ಬ ಕಲಾವಿದನಿಗೆ ಮೊದಲು ಅನ್ನುವಂಥದ್ದು ಯಾವತ್ತೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಮನೆಗೆ ಹೋದ ತಕ್ಷಣ ಹೆಂಗೋ ಓದೋದು, ಏನೋ ಹುಚ್ಚನ್ ಥರ ಆಡ್ತೀನಿ ನಾನು, ನಂಗೆ ಗೊತ್ತಿಲ್ಲ, ನಾನು ಕಲಿಬೇಕಷ್ಟೆ.
<laughs>
ಯಾವ ನಿರ್ದೇಶಕನ ಕೈಲೋಗಿ ಯಾವ ರೈಟರ್ ಆಗಲಿ ಯಾವ ಆರ್ಟಿಸ್ಟ್ ಆಗಲಿ ಬೀಳ್ತಾರೆ, ಅವರು ನಿಜವಾಗ್ಲೂ ಒಂದು ಒಳ್ಳೆ ಹೋಗ್ತಾರೆ.
ಹ್ಮ್ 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 ಹ್ಮ್. ಗುರು ಶಿಷ್ಯ ಚಿತ್ರದ ಅನುಭವ ಆಗಿರ್ಬೋದು ಅಥವಾ ಕಾಟೇರ ಚಿತ್ರ, ಸೊ ದರ್ಶನ್ ಸರ್ ಜೊತೆಗೆ ಅಭಿನಯಿಸಿರೋದಾಗಿರ್ಬೋದು, ಆ ಸೆಟ್ ಅಲ್ಲಿ ಆಗಿರುವಂತಹ ಅನುಭವ.
ಹಾ, ಒಂದು ಬೆಳಿಗ್ಗೆನೆ ಶಾರ್ಟ್ ನಡೀತಿತ್ತು, 11 ಗಂಟೆ ಇಡೀ ತಂಡ ಸ್ತಬ್ಧ ಆಗೋಯ್ತು, ಎಲ್ಲ ಸುಮ್ಮನೆ ನಿಂತ್ಕೊಂಡ್ಬಿಟ್ರು.
ಹ್ಮ್ ಹ್ಮ್ ಹ್ಮ್.
ಶರಣ್ ಸರ್ ಇಂದ ಹಿಡಿದು ಎಲ್ಲರೂ ಏನು ಏನು ಏನಾಗ್ತಿದೆ ಗೊತ್ತಿಲ್ಲ. ಬೆಳಿಗ್ಗೆ 11 ಗಂಟೆ
ಓಕೆ. ಹ್ಮ್ ಹ್ಮ್.
ಆದರೆ ಪುನೀತ್ ರಾಜ್ಕುಮಾರ್ ಅವರು ಆಘಾತ ಸ್ಮೆಲ್ ಬಂತು.
ಓ.
ಆ ಕಥೆಯಲ್ಲಿ ಇರೋದು ಕ್ಯಾನ್ಸರ್ ಪೇಷಂಟ್, ಏನು ಮಾಡಲಿ ನಾನು?
<laughs> ಓಕೆ. ಹ್ಮ್ ಹ್ಮ್. <laughs>
ಸ್ವಲ್ಪ ಎಕ್ಸಸೈಸ್ ಎಲ್ಲ ಮಾಡಿ ಏನೋ ಜಾಗಿಂಗ್ ಮಾಡಿ ಏನೋ ಮಾಡಿ ಆಮೇಲೆ ನಾನೇನು ಮಾಡಿದೆ, ದಿನಕ್ಕೆ ಅರ್ಧ ಚಪಾತಿ ಅಷ್ಟೆ.